ಮತ್ತೆ ಗುಂಡಿನ ಮೊರೆತ ಈಗ ಕೇಳಿ ಬರ್ತಾ ಇರುವಂಥದ್ದು. ಉಗ್ರರು ಹಾಗೆ ಸೇನಾಪಡೆ ನಡುವೆ ಗುಂಡಿನ ಚಕಮಕಿ ಆಗಿದೆ. ಪುಲ್ವಾಮಾದ ನಾದೀರ್ ಬಳಿ ಸೇನೆ ಆಪರೇಷನ್ ಕಾರ್ಯ ಕೂಡ ನಡೆಸಲಾಗ್ತಾ ಇದೆ. ಮನೆಯಲ್ಲಿ ಮೂವರು ಭಯೋತ್ಪಾದಕರು ಇರುವಂತಹ ಶಂಕೆಯಲ್ಲಿ ವ್ಯಕ್ತವಾಗ್ತಾ ಇದೆ. ಅವಂತಿಪೋರ್ ವಿಶೇಷ ಪಡೆ ಸೇನೆಯಿಂದ ಕಾರ್ಯಾಚರಣೆ ಇದು. ನೋಡಿ, ಇದು ಮತ್ತೆ ಈಗ ಗಡಿಭಾಗದಲ್ಲಿ ಗುಂಡಿನ ಮೊರೆತ ಕೇಳಿ ಬರ್ತಾ ಇರುವಂಥದ್ದು. ಉಗ್ರರು ಹಾಗೆ ಸೇನಾಪಡೆ ನಡುವೆ ಇದು ಗುಂಡಿನ ಚಕಮಕಿ. ಕಾಶ್ಮೀರದಲ್ಲಿ ಮತ್ತೆ ಗುಂಡಿನ ಮೊರೆತ, ಉಗ್ರರು ಹಾಗೆ ಸೇನಾಪಡೆ ನಡುವೆ ಗುಂಡಿನ ಚಕಮಕಿ ಆಗಿದೆ. ಪುಲ್ವಾಮಾದ ನಾದಿರ್ ಬಳಿ ಸೇನೆ ಆಪರೇಷನ್ ಕಾರ್ಯ ಕೂಡ ನಡೆಸಲಾಗ್ತಾ ಇದೆ. ಮನೆಯಲ್ಲಿ ಮೂವರು ಭಯೋತ್ಪಾದಕರು ಇರುವಂತ ಶಂಕೆ ವ್ಯಕ್ತವಾಗ್ತಾ ಇದೆ. ಅವಂತಿಪೋರ್ ವಿಶೇಷ ಪಡೆ ಸೇನೆಯಿಂದ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ನೋಡಿ, ಈಗಾಗಲೇ ಗಮನಿಸ್ತಾ ಇದ್ವಿ ಯಾವ ರೀತಿಯಾಗಿ operation sindoor ಕಾರ್ಯಾಚರಣೆ ನಡೀತಾ ಇದೆ, ಕಿಲ್ಲರ್ ಆಪರೇಷನ್ ನಡೀತಾ ಇದೆ. ಭಯೋತ್ಪಾದಕರನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ ಎನ್ನುವಂಥದ್ದು ಪಣ ತೊಟ್ಟಿದೆ ಭಾರತ. ಯಾವುದೇ ಕಾರಣಕ್ಕೂ ಕೂಡ ನಾವು ಭಯೋತ್ಪಾದನೆಯನ್ನ ಮುಂದುವರ್ಸೋಕೆ ಬಿಡೋದಿಲ್ಲ, ಅದು ಇಲ್ಲಿಗೆ ಫಿನಿಶ್ ಆಗಬೇಕು, ಈ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆ ನಡೆಸ್ತೀವಿ ಅಂತ ಭಾರತ ಪಣ ತೊಟ್ಟು ನಿಂತಿದೆ. ಪಾಕಿಸ್ತಾನಕ್ಕೆ ಈ ಹಿನ್ನೆಲೆಯಲ್ಲಿ ಬುದ್ಧಿ ಕೂಡ ಕಲಿಸಿದೆ. ಜೊತೆಗೆ ಈಗ ಅಪ್ಡೇಟ್ ಸಿಗ್ತಾ ಇರುವಂಥದ್ದು, ಮತ್ತೆ ಕಾಶ್ಮೀರ ಕಣಿವೆಯಲ್ಲಿ ಗುಂಡಿನ ಸದ್ದು ಮೊಳಗ್ತಾ ಇದೆ. ಕಾರಣ ಭಯೋತ್ಪಾದಕರು ಅಂದ್ರೆ ಉಗ್ರರು ಅಡುಗೆ ಕುಳಿತುಕೊಂಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಕಾಶ್ಮೀರ ಕಣಿವೆಯಲ್ಲಿ ಮತ್ತೆ ಗುಂಡಿನ ಮೊರೆತ ಈಗ ಕೇಳಿ ಬರ್ತಾ ಇರುವಂಥದ್ದು. ಉಗ್ರರು ಹಾಗೆ ಸೇನಾಪಡೆ ನಡುವೆ ಗುಂಡಿನ ಚಕಮಕಿ ಆಗಿದೆ. ಪುಲ್ವಾಮಾದ ನಾದೀರ್ ಬಳಿ ಸೇನೆ ಆಪರೇಷನ್ ಕಾರ್ಯ ಕೂಡ ನಡೆಸಲಾಗ್ತಾ ಇದೆ. ಮನೆಯಲ್ಲಿ ಮೂವರು ಭಯೋತ್ಪಾದಕರು ಇರುವಂತಹ ಶಂಕೆಯಲ್ಲಿ ವ್ಯಕ್ತವಾಗ್ತಾ ಇದೆ. ಅವಂತಿಪೋರ್ ವಿಶೇಷ ಪಡೆ ಸೇನೆಯಿಂದ ಕಾರ್ಯಾಚರಣೆ ಇದು. ನೋಡಿ, ಇದು ಮತ್ತೆ ಈಗ ಗಡಿಭಾಗದಲ್ಲಿ ಗುಂಡಿನ ಮೊರೆತ ಕೇಳಿ ಬರ್ತಾ ಇರುವಂಥದ್ದು. ಉಗ್ರರು ಹಾಗೆ ಸೇನಾಪಡೆ ನಡುವೆ ಇದು ಗುಂಡಿನ ಚಕಮಕಿ. ಕಾಶ್ಮೀರದಲ್ಲಿ ಮತ್ತೆ ಗುಂಡಿನ ಮೊರೆತ, ಉಗ್ರರು ಹಾಗೆ ಸೇನಾಪಡೆ ನಡುವೆ ಗುಂಡಿನ ಚಕಮಕಿ ಆಗಿದೆ. ಪುಲ್ವಾಮಾದ ನಾದಿರ್ ಬಳಿ ಸೇನೆ ಆಪರೇಷನ್ ಕಾರ್ಯ ಕೂಡ ನಡೆಸಲಾಗ್ತಾ ಇದೆ. ಮನೆಯಲ್ಲಿ ಮೂವರು ಭಯೋತ್ಪಾದಕರು ಇರುವಂತ ಶಂಕೆ ವ್ಯಕ್ತವಾಗ್ತಾ ಇದೆ. ಅವಂತಿಪೋರ್ ವಿಶೇಷ ಪಡೆ ಸೇನೆಯಿಂದ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ನೋಡಿ, ಈಗಾಗಲೇ ಗಮನಿಸ್ತಾ ಇದ್ವಿ ಯಾವ ರೀತಿಯಾಗಿ operation sindoor ಕಾರ್ಯಾಚರಣೆ ನಡೀತಾ ಇದೆ, ಕಿಲ್ಲರ್ ಆಪರೇಷನ್ ನಡೀತಾ ಇದೆ. ಭಯೋತ್ಪಾದಕರನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ ಎನ್ನುವಂಥದ್ದು ಪಣ ತೊಟ್ಟಿದೆ ಭಾರತ. ಯಾವುದೇ ಕಾರಣಕ್ಕೂ ಕೂಡ ನಾವು ಭಯೋತ್ಪಾದನೆಯನ್ನ ಮುಂದುವರ್ಸೋಕೆ ಬಿಡೋದಿಲ್ಲ, ಅದು ಇಲ್ಲಿಗೆ ಫಿನಿಶ್ ಆಗಬೇಕು, ಈ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆ ನಡೆಸ್ತೀವಿ ಅಂತ ಭಾರತ ಪಣ ತೊಟ್ಟು ನಿಂತಿದೆ. ಪಾಕಿಸ್ತಾನಕ್ಕೆ ಈ ಹಿನ್ನೆಲೆಯಲ್ಲಿ ಬುದ್ಧಿ ಕೂಡ ಕಲಿಸಿದೆ. ಜೊತೆಗೆ ಈಗ ಅಪ್ಡೇಟ್ ಸಿಗ್ತಾ ಇರುವಂಥದ್ದು, ಮತ್ತೆ ಕಾಶ್ಮೀರ ಕಣಿವೆಯಲ್ಲಿ ಗುಂಡಿನ ಸದ್ದು ಮೊಳಗ್ತಾ ಇದೆ. ಕಾರಣ ಭಯೋತ್ಪಾದಕರು ಅಂದ್ರೆ ಉಗ್ರರು ಅಡುಗೆ ಕುಳಿತುಕೊಂಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ.
ಕಾಶ್ಮೀರ ಕಣಿವೆಯಲ್ಲಿ ಮತ್ತೆ ಗುಂಡಿನ ಮೊರೆತ ಈಗ ಕೇಳಿ ಬರ್ತಾ ಇರುವಂಥದ್ದು. ಉಗ್ರರು ಹಾಗೆ ಸೇನಾಪಡೆ ನಡುವೆ ಗುಂಡಿನ ಚಕಮಕಿ ಆಗಿದೆ. ಪುಲ್ವಾಮಾದ ನಾದೀರ್ ಬಳಿ ಸೇನೆ ಆಪರೇಷನ್ ಕಾರ್ಯ ಕೂಡ ನಡೆಸಲಾಗ್ತಾ ಇದೆ. ಮನೆಯಲ್ಲಿ ಮೂವರು ಭಯೋತ್ಪಾದಕರು ಇರುವಂತಹ ಶಂಕೆಯಲ್ಲಿ ವ್ಯಕ್ತವಾಗ್ತಾ ಇದೆ. ಅವಂತಿಪೋರ್ ವಿಶೇಷ ಪಡೆ ಸೇನೆಯಿಂದ ಕಾರ್ಯಾಚರಣೆ ಇದು. ನೋಡಿ, ಇದು ಮತ್ತೆ ಈಗ ಗಡಿಭಾಗದಲ್ಲಿ ಗುಂಡಿನ ಮೊರೆತ ಕೇಳಿ ಬರ್ತಾ ಇರುವಂಥದ್ದು. ಉಗ್ರರು ಹಾಗೆ ಸೇನಾಪಡೆ ನಡುವೆ ಇದು ಗುಂಡಿನ ಚಕಮಕಿ. ಕಾಶ್ಮೀರದಲ್ಲಿ ಮತ್ತೆ ಗುಂಡಿನ ಮೊರೆತ, ಉಗ್ರರು ಹಾಗೆ ಸೇನಾಪಡೆ ನಡುವೆ ಗುಂಡಿನ ಚಕಮಕಿ ಆಗಿದೆ. ಪುಲ್ವಾಮಾದ ನಾದಿರ್ ಬಳಿ ಸೇನೆ ಆಪರೇಷನ್ ಕಾರ್ಯ ಕೂಡ ನಡೆಸಲಾಗ್ತಾ ಇದೆ. ಮನೆಯಲ್ಲಿ ಮೂವರು ಭಯೋತ್ಪಾದಕರು ಇರುವಂತ ಶಂಕೆ ವ್ಯಕ್ತವಾಗ್ತಾ ಇದೆ. ಅವಂತಿಪೋರ್ ವಿಶೇಷ ಪಡೆ ಸೇನೆಯಿಂದ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ನೋಡಿ, ಈಗಾಗಲೇ ಗಮನಿಸ್ತಾ ಇದ್ವಿ ಯಾವ ರೀತಿಯಾಗಿ operation sindoor ಕಾರ್ಯಾಚರಣೆ ನಡೀತಾ ಇದೆ, ಕಿಲ್ಲರ್ ಆಪರೇಷನ್ ನಡೀತಾ ಇದೆ. ಭಯೋತ್ಪಾದಕರನ್ನ ಯಾವುದೇ ಕಾರಣಕ್ಕೂ ಬಿಡೋಲ್ಲ ಎನ್ನುವಂಥದ್ದು ಪಣ ತೊಟ್ಟಿದೆ ಭಾರತ. ಯಾವುದೇ ಕಾರಣಕ್ಕೂ ಕೂಡ ನಾವು ಭಯೋತ್ಪಾದನೆಯನ್ನ ಮುಂದುವರ್ಸೋಕೆ ಬಿಡೋದಿಲ್ಲ, ಅದು ಇಲ್ಲಿಗೆ ಫಿನಿಶ್ ಆಗಬೇಕು, ಈ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆ ನಡೆಸ್ತೀವಿ ಅಂತ ಭಾರತ ಪಣ ತೊಟ್ಟು ನಿಂತಿದೆ. ಪಾಕಿಸ್ತಾನಕ್ಕೆ ಈ ಹಿನ್ನೆಲೆಯಲ್ಲಿ ಬುದ್ಧಿ ಕೂಡ ಕಲಿಸಿದೆ. ಜೊತೆಗೆ ಈಗ ಅಪ್ಡೇಟ್ ಸಿಗ್ತಾ ಇರುವಂಥದ್ದು ಮತ್ತೆ ಕಾಶ್ಮೀರ ಕಣಿವೆಯಲ್ಲಿ ಗುಂಡಿನ ಸದ್ದು ಮೊಳಗ್ತಾ ಇದೆ. ಕಾರಣ ಭಯೋತ್ಪಾದಕರು ಅಂದ್ರೆ ಉಗ್ರರು ಅಡುಗೆ ಕುಳಿತುಕೊಂಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಭಯೋತ್ಪಾದಕರು ಇರುವಂಥ ಶಂಕೆಯಲ್ಲಿ ವ್ಯಕ್ತವಾಗ್ತಾ ಇದೆ. ಅವಂತಿಪೋರ್ ವಿಶೇಷ ಪಡೆ ಸೇನೆಯಿಂದ ಕಾರ್ಯಾಚರಣೆ ಇದು. ನೋಡಿ, ಇದು ಮತ್ತೆ ಈಗ ಗಡಿಭಾಗದಲ್ಲಿ ಗುಂಡಿನ ಮೊರೆತ ಕೇಳಿ ಬರ್ತಾ ಇರುವಂಥದ್ದು. ಉಗ್ರರು ಹಾಗೆ ಸೇನಾಪಡೆ ನಡುವೆ ಇದು ಗುಂಡಿನ ಚಕಮಕಿ. ಕಾಶ್ಮೀರದಲ್ಲಿ ಮತ್ತೆ ಗುಂಡಿನ ಮೊರೆತ, ಉಗ್ರರು ಹಾಗೆ ಸೇನಾಪಡೆ ನಡುವೆ ಗುಂಡಿನ ಚಕಮಕಿ ಆಗಿದೆ. ಪುಲ್ವಾಮಾದ ನಾದಿರ್ ಬಳಿ ಸೇನೆ ಆಪರೇಷನ್ ಕಾರ್ಯ ಕೂಡ ನಡೆಸಲಾಗ್ತಾ ಇದೆ. ಮನೆಯಲ್ಲಿ ಮೂವರು ಭಯೋತ್ಪಾದಕರು ಇರುವಂತ ಶಂಕೆ ವ್ಯಕ್ತವಾಗ್ತಾ ಇದೆ. ಅವಂತಿಪೋರ್ ವಿಶೇಷ ಪಡೆ ಸೇನೆಯಿಂದ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ನೋಡಿ, ಈಗಾಗಲೇ ಗಮನಿಸ್ತಾ ಇದ್ವಿ ಯಾವ ರೀತಿಯಾಗಿ operation sindoor ಕಾರ್ಯಾಚರಣೆ ನಡೀತಾ ಇದೆ, ಕಿಲ್ಲರ್ ಆಪರೇಷನ್ ನಡೀತಾ ಇದೆ. ಭಯೋತ್ಪಾದಕರನ್ನ ಯಾವುದೇ ಕಾರಣಕ್ಕೂ ಬಿಡೋಲ್ಲ ಎನ್ನುವಂಥದ್ದು ಪಣ ತೊಟ್ಟಿದೆ ಭಾರತ. ಯಾವುದೇ ಕಾರಣಕ್ಕೂ ಕೂಡ ನಾವು ಭಯೋತ್ಪಾದನೆಯನ್ನ ಮುಂದುವರ್ಸೋಕೆ ಬಿಡೋದಿಲ್ಲ, ಅದು ಇಲ್ಲಿಗೆ ಫಿನಿಶ್ ಆಗಬೇಕು, ಈ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆ ನಡೆಸ್ತೀವಿ ಅಂತ ಭಾರತ ಪಣ ತೊಟ್ಟು ನಿಂತಿದೆ. ಪಾಕಿಸ್ತಾನಕ್ಕೆ ಈ ಹಿನ್ನೆಲೆಯಲ್ಲಿ ಬುದ್ಧಿ ಕೂಡ ಕಲಿಸಿದೆ. ಜೊತೆಗೆ ಈಗ ಅಪ್ಡೇಟ್ ಸಿಗ್ತಾ ಇರುವಂಥದ್ದು ಮತ್ತೆ ಕಾಶ್ಮೀರ ಕಣಿವೆಯಲ್ಲಿ ಗುಂಡಿನ ಸದ್ದು ಮೊಳಗ್ತಾ ಇದೆ. ಕಾರಣ ಭಯೋತ್ಪಾದಕರು ಅಂದ್ರೆ ಉಗ್ರರು ಅಡುಗೆ ಕುಳಿತುಕೊಂಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ.
ಕಾಶ್ಮೀರ ಕಣಿವೆಯಲ್ಲಿ ಮತ್ತೆ ಗುಂಡಿನ ಮೊರೆತ ಈಗ ಕೇಳಿ ಬರ್ತಾ ಇರುವಂಥದ್ದು. ಉಗ್ರರು ಹಾಗೆ ಸೇನಾಪಡೆ ನಡುವೆ ಗುಂಡಿನ ಚಕಮಕಿ ಆಗಿದೆ. ಪುಲ್ವಾಮಾದ ನಾದೀರ್ ಬಳಿ ಸೇನೆ ಆಪರೇಷನ್ ಕಾರ್ಯ ಕೂಡ ನಡೆಸಲಾಗ್ತಾ ಇದೆ. ಮನೆಯಲ್ಲಿ ಮೂವರು ಭಯೋತ್ಪಾದಕರು ಇರುವಂತಹ ಶಂಕೆಯಲ್ಲಿ ವ್ಯಕ್ತವಾಗ್ತಾ ಇದೆ. ಅವಂತಿಪೋರ್ ವಿಶೇಷ ಪಡೆ ಸೇನೆಯಿಂದ ಕಾರ್ಯಾಚರಣೆ ಇದು. ನೋಡಿ, ಇದು ಮತ್ತೆ ಈಗ ಗಡಿಭಾಗದಲ್ಲಿ ಗುಂಡಿನ ಮೊರೆತ ಕೇಳಿ ಬರ್ತಾ ಇರುವಂಥದ್ದು. ಉಗ್ರರು ಹಾಗೆ ಸೇನಾಪಡೆ ನಡುವೆ ಇದು ಗುಂಡಿನ ಚಕಮಕಿ. ಕಾಶ್ಮೀರದಲ್ಲಿ ಮತ್ತೆ ಗುಂಡಿನ ಮೊರೆತ. ಉಗ್ರರು ಹಾಗೆ ಸೇನಾಪಡೆ ನಡುವೆ ಗುಂಡಿನ ಚಕಮಕಿ ಆಗಿದೆ. ಪುಲ್ವಾಮಾದ ನಾದಿರ್ ಬಳಿ ಸೇನೆ ಆಪರೇಷನ್ ಕಾರ್ಯ ಕೂಡ ನಡೆಸಲಾಗ್ತಾ ಇದೆ. ಮನೆಯಲ್ಲಿ ಮೂವರು ಭಯೋತ್ಪಾದಕರು ಇರುವಂತ ಶಂಕೆ ವ್ಯಕ್ತವಾಗ್ತಾ ಇದೆ. ಅವಂತಿಪೋರ್ ವಿಶೇಷ ಪಡೆ ಸೇನೆಯಿಂದ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ನೋಡಿ, ಈಗಾಗಲೇ ಗಮನಿಸ್ತಾ ಇದ್ವಿ ಯಾವ ರೀತಿಯಾಗಿ operation sindoor ಕಾರ್ಯಾಚರಣೆ ನಡೀತಾ ಇದೆ, ಕಿಲ್ಲರ್ ಆಪರೇಷನ್ ನಡೀತಾ ಇದೆ. ಭಯೋತ್ಪಾದಕರನ್ನ ಯಾವುದೇ ಕಾರಣಕ್ಕೂ ಬಿಡೋಲ್ಲ ಎನ್ನುವಂಥದ್ದು ಪಣ ತೊಟ್ಟಿದೆ ಭಾರತ. ಯಾವುದೇ ಕಾರಣಕ್ಕೂ ಕೂಡ ನಾವು ಭಯೋತ್ಪಾದನೆಯನ್ನ ಮುಂದುವರ್ಸೋಕೆ ಬಿಡೋದಿಲ್ಲ, ಅದು ಇಲ್ಲಿಗೆ ಫಿನಿಶ್ ಆಗಬೇಕು, ಈ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆ ನಡೆಸ್ತೀವಿ ಅಂತ ಭಾರತ ಪಣ ತೊಟ್ಟು ನಿಂತಿದೆ. ಪಾಕಿಸ್ತಾನಕ್ಕೆ ಈ ಹಿನ್ನೆಲೆಯಲ್ಲಿ ಬುದ್ಧಿ ಕೂಡ ಕಲಿಸಿದೆ. ಜೊತೆಗೆ ಈಗ ಅಪ್ಡೇಟ್ ಸಿಗ್ತಾ ಇರುವಂಥದ್ದು, ಮತ್ತೆ ಕಾಶ್ಮೀರ ಕಣಿವೆಯಲ್ಲಿ ಗುಂಡಿನ ಸದ್ದು ಮೊಳಗ್ತಾ ಇದೆ. ಕಾರಣ ಭಯೋತ್ಪಾದಕರು ಅಂದ್ರೆ ಉಗ್ರರು ಅಡುಗೆ ಕುಳಿತುಕೊಂಡಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಕಾಶ್ಮೀರ ಕಣಿವೆಯಲ್ಲಿ ಮತ್ತೆ ಗುಂಡಿನ ಮೊರೆತ ಈಗ ಕೇಳಿ ಬರ್ತಾ ಇರುವಂಥದ್ದು. ಉಗ್ರರು ಹಾಗೆ ಸೇನಾಪಡೆ ನಡುವೆ ಗುಂಡಿನ ಚಕಮಕಿ ಆಗಿದೆ. ಪುಲ್ವಾಮಾದ ನಾದೀರ್ ಬಳಿ ಸೇನೆ ಆಪರೇಷನ್ ಕಾರ್ಯ ಕೂಡ ನಡೆಸಲಾಗ್ತಾ ಇದೆ. ಮನೆಯಲ್ಲಿ ಮೂವರು ಭಯೋತ್ಪಾದಕರು ಇರುವಂತಹ ಶಂಕೆಯಲ್ಲಿ ವ್ಯಕ್ತವಾಗ್ತಾ ಇದೆ. ಅವಂತಿಪೋರ್ ವಿಶೇಷ ಪಡೆ ಸೇನೆಯಿಂದ ಕಾರ್ಯಾಚರಣೆ ಇದು. ನೋಡಿ, ಇದು ಮತ್ತೆ ಈಗ ಗಡಿಭಾಗದಲ್ಲಿ ಗುಂಡಿನ ಮೊರೆತ ಕೇಳಿ ಬರ್ತಾ ಇರುವಂಥದ್ದು. ಉಗ್ರರು ಹಾಗೆ ಸೇನಾಪಡೆ ನಡುವೆ ಇದು ಗುಂಡಿನ ಚಕಮಕಿ. ಕಾಶ್ಮೀರದಲ್ಲಿ ಮತ್ತೆ ಗುಂಡಿನ ಮೊರೆತ. ಉಗ್ರರು ಹಾಗೆ ಸೇನಾಪಡೆ ನಡುವೆ ಗುಂಡಿನ ಚಕಮಕಿ ಆಗಿದೆ. ಪುಲ್ವಾಮಾದ ನಾದಿರ್ ಬಳಿ ಸೇನೆ ಆಪರೇಷನ್ ಕಾರ್ಯ ಕೂಡ ನಡೆಸಲಾಗ್ತಾ ಇದೆ. ಮನೆಯಲ್ಲಿ ಮೂವರು ಭಯೋತ್ಪಾದಕರು ಇರುವಂತ ಶಂಕೆ ವ್ಯಕ್ತವಾಗ್ತಾ ಇದೆ. ಅವಂತಿಪೋರ್ ವಿಶೇಷ ಪಡೆ ಸೇನೆಯಿಂದ ಕಾರ್ಯಾಚರಣೆಯನ್ನ ನಡೆಸಲಾಗ್ತಾ ಇದೆ. ನೋಡಿ, ಈಗಾಗಲೇ ಗಮನಿಸ್ತಾ ಇದ್ವಿ ಯಾವ ರೀತಿಯಾಗಿ operation sindoor ಕಾರ್ಯಾಚರಣೆ ನಡೀತಾ ಇದೆ, ಕಿಲ್ಲರ್ ಆಪರೇಷನ್ ನಡೀತಾ ಇದೆ. ಭಯೋತ್ಪಾದಕರನ್ನ ಯಾವುದೇ ಕಾರಣಕ್ಕೂ ಬಿಡೋಲ್ಲ ಎನ್ನುವಂಥದ್ದು ಪಣ ತೊಟ್ಟಿದೆ ಭಾರತ. ಯಾವುದೇ ಕಾರಣಕ್ಕೂ ಕೂಡ ನಾವು ಭಯೋತ್ಪಾದನೆಯನ್ನ ಮುಂದುವರ್ಸೋಕೆ ಬಿಡೋದಿಲ್ಲ, ಅದು ಇಲ್ಲಿಗೆ ಫಿನಿಶ್ ಆಗಬೇಕು, ಈ ಹಿನ್ನೆಲೆಯಲ್ಲಿ ಕಾರ್ಯಾಚರಣೆ ನಡೆಸ್ತೀವಿ ಅಂತ.